ನನ್ನಿಂದ ತಪ್ಪಾಗಿದ್ರೆ ಕ್ಷಮಿಸಿ, ಚಿಕ್ಕವನು ಹೊಟ್ಟೆಗೆ ಹಾಕೊಂಡ್ಬಿಡಿ.
ಇನ್ನೊಂದ್ಸಲಿ ಬರ್ತೀರಾ ENT clinic ಬೇಕಾದ್ರೆ?
ಖಂಡಿತ ಇಲ್ಲ, ಸಾಕು.
ಗುಡ್.
Mutual is feeling, feeling is mutual.
<laughs>
ಎಲ್ಲ ಊಫಿ ಕಾರ್ಯಕ್ರಮ ಓಕೆ.
ಹ್ಮ್
ಏನೋ ಯಾವ ಕ್ಲಿನಿಕ್ ಯಾವ ರೋಗನೂ ವಾಸಿಯಾಗಿಲ್ಲ ಅನ್ಸುತ್ತೆ ನನಗೆ.
ಹ್ಮ್ ಹ್ಮ್
ಏನು ವಾಲ್, ಏನು ಆ ಕಡೆ ಏನು ವಾಲ್ ಇಲ್ಲ ನಾನು.
ಹ್ಮ್ ಹ್ಮ್
ಏ ಯು ಕಳ್ಳ, ಯು ನಾಟಿ ಬಾಯ್.
ಅಲ್ಲಿ ನೋಡಿ, ಯಾರೋ ಕಮೆಂಟ್ ಹಾಕಿದ್ದಾರೆ, ಯಾಕೆ ಹೆಂಡ್ತಿನ ಕರ್ಕೊಂಡ್ ಬಂದಿಲ್ಲ ಅಂತ.
ಸಮಸ್ಯೆ 100% ಸಮಸ್ಯೆ.
ಇದೆ. ಹ್ಮ್ ಹ್ಮ್ ಹ್ಮ್
ಅಯ್ಯೋ ಅಯ್ಯೋ, ಎಂತ ಪ್ರಶ್ನೆಗಳು ಉತ್ತರ ಕೊಡ್ತೀನಿ.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
TV ಇಂಡಸ್ಟ್ರಿಯಲ್ಲಿ ಸುಮಾರು ಫ್ರೆಂಡ್ಸ್ ಜಾಸ್ತಿ ಇದ್ದಾರೆ ನಿಮಗೆ. ಬಟ್ ಅದು ಯಾರ ಜೊತೆನೋ ಸಿನಿಮಾದ ಶೂಟಿಂಗ್ ಮುಗ್ದಿದ ತಕ್ಷಣ ಕಾರ್ ಹಾಕೊಂಡು ನೈಸ್ ರೋಡ್ಗೆ ಹೋಗ್ತಿರಂತೆ.
ಒಂದು
ಮಧ್ಯಾಹ್ನ ಹೊತ್ತು ಏನೋ ಮೂವಿ ಟಿಕೆಟ್ ಬುಕ್ ಮಾಡು ಅಂದ್ರೆ ಸೆಂಟ್ರಲ್ ಸೀಟ್ ಬೇಡ, ಕಾರ್ನರ್ ಸೀಟ್ ಬುಕ್ ಮಾಡು ಅಂತಿರಂತೆ. ಮತ್ತೆ ಮನೇಲಿ ಯಾರು ಇಲ್ದಾಗ ಅವ್ರನ್ನ ಮನೆಗೆ ಕರ್ಸ್ಕೋತಿರಂತೆ. ಅಲ್ಲಿ ಏನೇನೋ ಆಗತ್ತಂತೆ, ಅವರು ನಾನು ಹೇಳಲ್ಲ ಅವರೇ ಹೇಳಿ ಅಂತಾರೆ.
ಅಂಥವ್ರು ಯಾರಿದ್ದಾರೆ?
ಓಕೆ, ಯಾರೋ ಒಬ್ರು ಏನೋ ಒಂದು ಮೆಸೇಜ್ ಕೊಟ್ಟಿದ್ದಾರೆ ನಿಮಗೆ. ಆ ಮೆಸೇಜ್ ಯಾರು ಕೊಟ್ಟಿರ್ಬೋದು ಅಂತ ನಾನು ಗೆಸ್ ಮಾಡಿ. ಅದು ಮೇಲಾ ಫಿಮೇಲಾ ಫಸ್ಟ್ ಹೇಳಿ. ಹೇಳಿ ಒಂದು ಗೆಸ್.
ಇದು ಮೇಲೆ ಮೋಸ್ಟ್ಲಿ.
ಹಾಂ, ಮೇಲಾ? ಓ,
ನಾನು ಫೀಮೇಲ್ ಹತ್ರ ಅಷ್ಟೊಂದೆಲ್ಲ ಧೈರ್ಯ ಇಲ್ಲ ನನಗೆ.
ಹ್ಞೂ. ಸೊ ಹಂಗಾರೆ ಕಾರ್ನರ್ ಸೀಟ್ ಬುಕ್ ಮಾಡ್ಕೊಂಡಿದ್ದು ನಿಜ, ನೈಸ್ ರೋಡ್ಗೆ ಹೋಗಿದ್ದು ನಿಜ, ಮನೇಲಿ ಯಾರು ಇಲ್ದಾಗ ಅವ್ರನ್ನ ಕರ್ಸ್ಕೊಂಡಿದ್ದು ನಿಜ.
ನೈಸ್ ರೋಡ್ ಅಂತಲ್ಲ, I think we've gone out for dinner ಥರ ಹೋಗಿರ್ಬೋದು.
ಎಲ್ಲ ರೋಡಲ್ಲೂ ಮಾಡ್ತೀರಾ? ಹಾಂ,
ಆ್ಯಂಡ್ ಹಾಂ, ಡ್ರೈವ್ಗಳು ಹೋಗ್ತೀವಿ.
ಓಕೆ.
ಹಾಯ್ ವಿಜಯ್, ಹೇಗಿದೆಯಾ ಮಗ? ಫಸ್ಟ್ ಆಫ್ ಆಲ್ ವಿಜಯ್ ಬಗ್ಗೆ ಕೆಲವೊಂದು ವಿಷಯಗಳನ್ನ ಹೇಳಬೇಕು ಅಂದರೆ I think first funny incident start ಮಾಡೋಣ. ಸೊ ಒಂದ್ಸಲ ನಾನು ವಿಜಯ್ ಹೀಗೆ ಮನೇಲಿ ಯಾರಿಲ್ಲ ಬಾ ಮಗದ ಮನೆ ಕರೆದ. ಸೊ ಸಂಜೆ ಒಂದು 7, 7:30 ಆಗಿತ್ತು ನಾವು. ಸೊ ಮನೆಗೆ ಹೋದ್ಮೇಲೆ ಬೇಡ, ಈ ಇನ್ಸಿಡೆಂಟ್ ನಾನು ಹೇಳೋದು ಬೇಡ, ವಿಜಯ್ ಬಾಯಲ್ಲಿ ಕರೆ ಚೆನ್ನಾಗಿರುತ್ತೆ. ಇನ್ನೊಂದ್ಸಲ ನಾನು ವಿಜಯ್ ಆ್ಯಕ್ಚುಲಿ ನೈಸ್ ರೋಡಲ್ಲಿ ಡ್ರೈವ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಿದ್ವಿ. ಅವ್ನು ಹೊಸ ಕಾರ್ ತೊಗೊಂಡಿದ್ದ, ಸೊ ಜೀಪ್ತು. So we thought we'll go for drive ಅಂತ ನೈಸ್ ರೋಡಲ್ಲಿ ಹೋಗ್ತಿದ್ವಿ. ಆ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ ಕನಕಪುರ ಎಕ್ಸಿಟಲ್ಲಿ ಬಿಡಿ, ಅದೇನಾಯಿತು ಅಂತ ನಾನು ಹೇಳಿದ್ರೆ ಚೆನ್ನಾಗಿ ಕಾಣಲ್ಲ, ವಿಜಿನೇ ಹೇಳ್ತಾನೆ. ಸೊ ಆಮೇಲೆ ಒಂದ್ಸಲ ಸಿನಿಮಾ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸಿನಿಮಾದಲ್ಲಿ ಯೂಶಲಿ ನನಗೆ ಮಧ್ಯಾಹ್ನ ಶೋ ಹೋಗಕ್ಕೆ ಇಷ್ಟ ಆಗಲ್ಲ, ವಿಜಯ್ ಮಧ್ಯಾಹ್ನ ಶೋ ಹೋಗ್ಬೇಕು ಅಂತ. ಸೊ ಮಧ್ಯಾಹ್ನ ಶೋ ಬೇಡ ಮಗ, ಸೆಕೆಂಡ್ ಶೋ ಹೋಗೋಣ ಅಂತ ಹೇಳಿದೆ. ಅಲ್ಲಿ ನೋಡ್ರೆ ಕಾರ್ನರ್ ಸೀಟ್ ತೊಗೊಂಡಿದ್ದಾನೆ. ಆ ಕಾರ್ನರ್ ಸೀಟಲ್ಲಿ ಆ್ಯಕ್ಚುಲಿ ಏನಾಯಿತು ಅಂದರೆ, ಮತ್ತೆ ನಾನು ಹೇಳಿದ್ರೆ ಚೆನ್ನಾಗಿ ಕಾಣಲ್ಲ, ಸೊ ವಿಜಿನೇ ಕೇಳಿ.
ಇವನ್ ಸುಮ್ಮನೆ ಬಿಲ್ಡಪ್ ಕೊಡ್ತಾವನ್ ಇವನು.
Jokes apart, I think as a person, I think Vijay is one of the most warmest individuals ನಾನು I have ever met. Because ಅವನೊಂದು ಡೆಫಿನೆಟ್ಲಿ ಒಂದು this lot of positivity in him. ಆಮೇಲೆ ಅವ್ನು ಎಲ್ಲೇ ಸಿಗಲಿ ಅವನ ಮನಸ್ಸಲ್ಲಿ ಅಥವಾ ಒಂದು ಮಾತಲ್ಲಿ ಕಲ್ಮಶ ಇಲ್ಲ. Is always very sweet and I think ಇಂಡಸ್ಟ್ರಿಲಿ ನನಗೆ ಅಷ್ಟು ಕ್ಲೋಸ್ ಫ್ರೆಂಡ್ಸ್ ಇಲ್ಲ ಯಾರು ನನಗೆ. ಸೊ ಇಂಡಸ್ಟ್ರಿ ವೈಸ್ ಅಂತ ಬಂದಾಗ ನನಗೆ I hardly have like ಒಂದು ಇಬ್ಬರು ಮೂರು ಜನ ತುಂಬ ಕ್ಲೋಸ್ ಅಂತ. ವಿಜಯ್ ಆಗ್ಬೋದು, ಸ್ಕಂದ ಆಗ್ಬೋದು, ನಮ್ಮ ಶೈನ್ ಆಗ್ಬೋದು. ಸೊ ಇವ್ರು ಮೂರು ಜನ ಬಿಟ್ಟರೆ ನನಗೆ ಯಾರು ಅಷ್ಟು ರೆಗ್ಯುಲರ್ ಟಚಲ್ಲಿ ಇಲ್ಲ, ಅಥವಾ ನಾನು ಯಾರು ರೆಗ್ಯುಲರ್ ನಾನು ಮೀಟ್ ಮಾಡೋದಾಗಲಿ ಆಗಲ್ಲ. ಸೊ ಇವ್ರು ಮೂರು ಜನ they quite close to me. ಅದರಲ್ಲಿ definitely Vijay holds an upper hand because he's the most sweetest, I think, 6 foot giant.
ಆಗ
ಯಾಕೆಂದರೆ ಒಂದು ಫ್ರೆಂಡ್ಶಿಪ್ ಅಂತ ಬಂದಾಗ he definitely values a lot towards friendship. And most importantly, ಅವನು ಯಾವುದೇ ಕಾರಣಕ್ಕೂ ನಿಮಗೆ ಒಂದು ಬೇಜಾರು ಮಾಡೋದಾಗಲಿ ಅಥವಾ ಒಂದು ಮಾತಲ್ಲಾಗಲಿ ಅವನು ನಡವಳಿಕೆಯಲ್ಲಾಗಲಿ ಯಾವುದೇ ಕಾರಣಕ್ಕೂ ಒಂದು ನಯ ಪೈಸನ್ ಬೇಜಾರು ಮಾಡಲ್ಲ. ಇನ್ಫ್ಯಾಕ್ಟ್ ನಾವುಗಳು ಒಂದು ಪಕ್ಷ ಮಾಡ್ತೀವೇನೋ, ಆದರೆ ಅವ್ನು ಮಾತ್ರ ಇವತ್ತವರೆಗೂ ಯಾವತ್ತೂ ಆ ಥರ ಮಾಡಿಲ್ಲ. So I am very happy to say, Vijay, that you are one of my closest friends. I am one of your closest friends. So ತುಂಬ ಖುಷಿ ಆಗುತ್ತೆ.
ಅರೆ, so sweet,
And I hope this interview is going well for you. Bye ಮಗ.
thank you, thank you so much, very sweet of you.
ಏನಂತೀರಾ ನೈಸ್ ರೋಡ್ ಫ್ರೆಂಡ್ ಬಗ್ಗೆ?
ಅಂದರೆ ಯೂಶ್ವಲಿ ನಾನು ತುಂಬ ಕಮ್ಮಿ ಹ್ಯಾಂಗ್ ಔಟ್ ಮಾಡೋದು ಹೊರಗಡೆ.
ಹಾಂ.
ಅಂದರೆ ಸಿಗ್ಬೇಕಂದ್ರೆ ತುಂಬ ಕೆಲವ್ರ ಹತ್ರ ತುಂಬ ನನಗೆ ಓಪನ್ ಅಪ್ ಮಾಡೋದು ತುಂಬ ಕಷ್ಟ ನಂದು. ಲೈಕ್ ಚಂದು, ಸ್ಕಂದ ಒಂದು ಮಟ್ಟಿಗೆ, ಯಾಕೆ ಸ್ಕಂದ ಸಿಗಲ್ಲ, ಜಾಸ್ತಿ ಸಿಗೋದು ಚಂದು. ಆಮೇಲೆ ರಕ್ಷಿತ್, ನಮ್ಮ ರಕ್ಷ್ ಪರಿಚಯ ಇದ್ದಾರೆ, ಬಟ್ ಜಾಸ್ತಿ ಇವ್ರುಗಳೇ.
ಹ್ಮ್ ಹ್ಮ್
ಬಟ್ ಇವ್ರ ಜೊತೆನೂ ಕಮ್ಮಿನೇ. ಚಂದು ಈಗ is always busy.
ಹ್ಮ್ ಹ್ಮ್
ನನಗೆ ಚಂದುಗೆ we love cars, automobiles, ತುಂಬ ಅದ್ರ ಬಗ್ಗೆ ಮಾತಾಡ್ತೀವಿ.
ಹ್ಮ್
We just want, I mean, drive ಹೋಗ್ತೀವಿ. ಅಂದರೆ ಕಾರ್ ತೊಗೊಂಡಿದ್ನಲ್ಲ ಅದೊಂದು. ಆಮೇಲೆ ಸಿನಿಮಾ ಯಾಕೆ ಕಾರ್ನರ್ ಸೀಟ್ ಅಂದರೆ ಎಕ್ಸಿಟ್ ಆಗಕ್ಕೆ ಈಸಿ ಆಗತ್ತೆ, ಇಬ್ಬರು
ಹ್ಮ್ ಹ್ಮ್
ಹುಡ್ಡಿ ಹಾಕೊಂಡು ಹೋಗ್ತೀವಿ. ಜನ ನೋಡಿದ್ರೆ ಒಂದ್ಸಲ ಏನಾಗಲ್ಲ, ಕೊಡ್ತಾರೆ, ಬಟ್ ಏನು ಸಮಸ್ಯೆ ಇಲ್ಲ.
ಹ್ಮ್
ಬಟ್ ಅದೇ ಒಬ್ಬರಿಂದ ಇಬ್ಬರು ಹಂಗೆ ಹಂಗೆ ರಶ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಕಾರ್ನರ್ ಸೀಟ್ ತಗೋತೀವಿ ಯಾವಾಗಲೂ.
ಹ್ಮ್ ಹ್ಮ್ ಶೂಟಿಂಗ್ ಬೇಗ ಮುಗಿಸ್ಬಿಟ್ಟು ಸಾಯಂಕಾಲ ಎಲ್ಲ ಹೋಗ್ತೀರಂತಲ್ಲ.
ಶೂಟಿಂಗ್ ಬೇಗ ಮುಗಿಸ್ಕೊಟ್ರೆ ಅದೇ ಹೆಚ್ಚಪ್ಪ, ಎಲ್ಲಿ ಬಿಡ್ತಾರೆ ನಮ್ಗೆ ಶೂಟಿಂಗು.
ಹ್ಮ್
ಟಿವಿಲಂತೂ ಗೊತ್ತಲ್ಲ ಇಷ್ಟು ಸೀನ್ಸ್ ಮಾಡಲೇಬೇಕು ಅಂತ. But very sweet, thank you.
hmm hmm ಹ್ಮ್
ತುಂಬ ಸ್ವೀಟಾಗಿ ಮಾತಾಡೋಣ ಚಂದು. ಅಂದರೆ ಕಾರ್ಸ್ದು ಏನೇ ಇದ್ರೂ ಫಸ್ಟ್ ಚಂದುಗೆ ಕಾಲ್ ಮಾಡ್ತೀನಿ. ಆ್ಯಂಡ್ ನಾವಿಬ್ರದ್ದು ಒಂಥರ ಸಿಮಿಲರ್ ಮೈಂಡ್ ಸೆಟ್, because ಇಬ್ಬರು ಈಗ ಫಾದರು, ಯಂಗ್ ಫಾದರ್ಸ್.
ಹ್ಮ್ ಹ್ಮ್
ಅಂದರೆ ಇವಾಗ ತಾನೇ ಅವ್ರಿಗೂ ಒಂದು ಹೆಣ್ಮಗು.
ಒಟ್ಟಿಗೆ ಪ್ಲಾನ್ ಮಾಡಿದ್ದ ನೀವು?
ಇಲ್ಲ, ಫೋನ್ ಮಾಡ್ಕೊಂಡು ಏನು ಮಾಡ್ಕೊಂಡಿಲ್ಲ, ಆಯಿತು ಆ ಟೈಮ್.
ಅಲ್ಲಪ್ಪ, ಡ್ರೈವ್ಗೆ, ಲಾಂಗ್ ಡ್ರೈವ್ಗೆ.
ನಿಮ್ಮ ಪ್ರಶ್ನೆಗಳು ಟೈಮಿಂಗ್ ತುಂಬ ಚೆನ್ನಾಗಿರತ್ತೆ.
ಹ್ಮ್
Yes, yeah, but very nice, thank you.
ಹ್ಮ್ ಹ್ಮ್ ಅವರು ಆ್ಯಕ್ಚುಲಿ ತುಂಬ ಸ್ವೀಟ್ ಪಾಪ ಅವರು. ನಾನು ಬೆಳಗ್ಗೆ ಕಾಲ್ ಮಾಡಿದೆ, ಮಧ್ಯಾಹ್ನನೇ ಶೂಟ್ ಇದೆ ಅಂತ. ಆಬ್ವಿಯಸ್ಲಿ ನಿಮಗೆಲ್ಲ ಶೂಟ್ ಇದ್ದಾಗ ನಾವು ಸುಮಾರು ಸೆಲೆಬ್ರಿಟೀಸ್ನೆಲ್ಲ ನೋಡಿರ್ತೀವಲ್ಲ, ಶೂಟ್ ಇದ್ದಾಗ ಸಂಜೆ ಯಾವಾಗಲೂ ಮರ್ತೋಗ್ಬಿಟ್ಟಿರ್ತಾರೆ. ತಿರ್ಗಾ ನಾವು ಫಾಲೋ ಅಪ್ ಮಾಡ್ಬೇಕು 3 ಸಲ.
100%, 100%.
ನಾನು ಕಾಲ್ ಮಾಡಿ 5 ನಿಮಿಷಕ್ಕೆ ವೀಡಿಯೋ ಬಂತು. ಅದರಲ್ಲಿ ಎರಡು ವಿಚಾರ ಆಯಿತು.
No,
ಪಾಪ ಅವ್ರಿಗೆ ನನ್ನ ಮೇಲಿರೋ ರೆಸ್ಪೆಕ್ಟ್ ಜಾಸ್ತಿ, ಅದು ಫಸ್ಟ್ ಪಾಯಿಂಟು. ಸುಮ್ಮನೆ ಡೌ ಮಾಡಿದೆ. ಎರಡನೇದು Vijay Surya.
ಇಲ್ಲ, is very sweet. ಅಂದರೆ Chandu, thank you Chandu, love you, love you.
Thank you Chandu Gowda ಅವರೇ. ಹಾಂ, okay, ನಿಮ್ಮ ಷಷ್ಠಿ ಪೂರ್ತಿಗೆ ಬರ್ತೀವಿ ನಾವು, ಖಂಡಿತ ಬರ್ತೀವಿ.
ಯಾಕೆ ಹೋದ್ ಬೇಡವಾ?
ಇಲ್ಲ, ಷಷ್ಟಿ ಪೂರ್ತಿ ಇರುತ್ತೆ.
ಬರ್ತೀವಿ, ನಿಮ್ಮ ಮೊಮ್ಮಕ್ಕಳ ಮದುವೆಗೂ ಬರ್ತೀವಿ ಖಂಡಿತ.
ಎಸ್.
ಅವಾಗಲೂ ನೀವು ಲಾಂಗ್ ಡ್ರೈವ್ ಹೋಗಿ ನಾವು ಮನೆ ನೋಡ್ಕೋತಾ ಇರ್ತೀವಿ.
ಇಲ್ಲ, ನೆಕ್ಸ್ಟು ಇನ್ನೊಂದು ಮಗುಗೆ ಪ್ಲಾನಿಂಗ್ ಮಾಡ್ತಿದ್ದಾನೆ.
ಹೌದಾ? ಬ್ರೇಕಿಂಗ್ ನ್ಯೂಸ್ ಇದು.
ಅದಕ್ಕೆ ನಾವು ಏನೋ ನಾಮಕರಣಕ್ಕೆ ಹೋಗೋಣ.
ಹಾಂ, ಖಂಡಿತ ಬರ್ತೀವಿ, ಸಿಗ್ತೀವಿ.
ಎಸ್
ಬ್ರೇಕಿಂಗ್ ನ್ಯೂಸ್ ನೋಡಿ, ನೀವು ಪ್ಲಾನಿಂಗ್ ಮಾಡ್ತಿದ್ದೀರೋ ಇಲ್ವೋ ಇವರೇ ಹೇಳ್ತಾ ಇದ್ದಾರೆ, ಆಲ್ರೆಡಿ ಡಿಸೈಡ್ ಮಾಡಿದ್ದಾರೆ.
ಎಸ್.
ನೀವು ಮಗನ ಜೊತೆ ಕ್ರಿಕೆಟ್ ಆಡೋದು, ಮ್ಯಾಚ್ ಆಡೋದು, ಮನೇಲಿ ಆಟ ಆಡೋದು?
ಇನ್ನು ಮನೇಲಿ ಆಟ ಆಡ್ತೀವಿ.
ಹೌದಾ?
ಬ್ಯಾಟ್ ಬಾಲ್ ತಂದ್ಕೊಟ್ಟೆ, ನಾನು ಬಾಲ್ ಹಾಕ್ತೀನಿ, ಬಟ್ ಆ ಬ್ಯಾಟ್ ಎಲ್ಲೆಲ್ಲೋ ಇರುತ್ತೆ.
ಓಕೆ. ಹೌದಾ? ಹೊಡಿತಾ ಇರ್ತಾನೆ ಜೋರಾಗಿ. ಸೊ ಮಗನ ಜೊತೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತೀರಾ?
ಹೊಡಿತಾನೇನೋ. ಹಾಂ, ಅಂದರೆ ಇವಾಗ ಅಂದರೆ ಮುಂಚೆ ಕಮ್ಮಿ ಇತ್ತು, ಇವಾಗಿನ ಸ್ವಲ್ಪ ಒಂದು 4 years ಆಗಿದ್ದಾನಲ್ಲ, ಸೊ ಇಂಟ್ರಾಕ್ಷನ್ ಇದೆ, ಹಾಗಾಗಿ ಟೈಮ್ ಸ್ಪೆಂಡ್ ಮಾಡಿ.
ಹಾಂ ಹಾಂ. ನೀವು ಲೆಫ್ಟಾ ರೈಟಾ?
ನಾವು ಸೆಂಟ್ರು ಸೆಂಟ್ರು ಸೆಂಟ್ರು.
ಹೌದಾ? ನಾನು ಬ್ಯಾಟಿಂಗ್ ಕೇಳಿದೆ.
ಬ್ಯಾಟಿಂಗ್ ಬ್ಯಾಟಿಂಗ್ ಅಂದರೆ
ಹ್ಞೂ, ಸೆಂಟ್ರ್ ಬ್ಯಾಟಿಂಗಾ ನಿಮ್ಮದು?
ವಿಕೆಟ್ ಸೆಂಟ್ರಿಗೆ ಬ್ಯಾಟ್ ಇಡ್ತೀವಿ,
ಓ ಹಂಗೆ, ಭಾಳ ಚೆನ್ನಾಗಿ ಇಡ್ತಿದ್ದಾರೆ.
ಮಿಡ್ ಸ್ಟಂಪ್ಗೆ.
ಸೊ ಸೆಂಟರ್ Vijay Surya ಅವರಿಗೆ, ಸೆಂಟರ್ Vijay Surya ಅವರಿಗೆ, Vijay Surya ಅವ್ರ ಸೆಂಟ್ರಿಗೆ,
ಜೈ ಜೈ. ಓ
ನಿನ್ ಜನ್ಮಕ್ಕೆ ಹೋಗೋ.
Vijay Surya ಅವ್ರ ಸೆಂಟರ್ ಅಂದರೆ ನೀವು ಎಲ್ಲಿರ್ತೀರಾ ಆ ಸೆಂಟರ್ ಅಂತ.
ನನ್ನ ಮೇಲೆ ಆಣೆ ಇಟ್ಟೇಳು.
ಓಕೆ. ಈಗ ಪಾಕಶಾಲಾ.
Vijay Surya ಅವರಿರೋ ಸೆಂಟರ್ ಪಾಕಶಾಲಾಗೆ.
ಜೈ.
ಸೊ ಕ್ರಿಕೆಟ್ ಬಗ್ಗೆ ಮಾತಾಡ್ತಿದ್ವಿ. ಮನೇಲಿ ಕೂತ್ಕೊಂಡು ಮಗನ ಜೊತೆ ಅಥವಾ ಫ್ಯಾಮಿಲಿ ಜೊತೆ ಕ್ರಿಕೆಟ್ ನೋಡೋ ಅಭ್ಯಾಸ ಏನಾದರೂ ಇದೆಯಾ?
ಇಲ್ಲ ಇಲ್ಲ, ಆಡಕ್ಕೆ ಆಸೆ ಇದೆ.
ಹಾಂ
ಅಂದರೆ ಚಿಕ್ಕ ವಯಸ್ಸಲ್ಲಿ ತುಂಬ ನೋಡ್ತಿದ್ದೆ ಕ್ರಿಕೆಟ್ನ.
ಹಾಂ
ಅವಾಗ ನೋಡಿದಾಗಲೆಲ್ಲ ಔಟ್ ಆಗ್ಬಿಡೋರು, ಸೋತ್ಬಿಡೋರು ಮ್ಯಾಚ್ನ ಇಂಡಿಯಾ.
ಹಾಂ ಹಾಂ.
ನಾನು ಅಳಕ್ಕೆ ಶುರು ಮಾಡಿಬಿಡ್ತಿದ್ದೆ.
ಓ
ಇದು 6ನೇ ಕ್ಲಾಸ್ 7ನೇ ಕ್ಲಾಸ್ ಟೈಮಲ್ಲಿ.
ಹಾಂ ಹಾಂ.
ಅದಕ್ಕೆ ನೋಡೋದೇ ಬೇಡ ಅಂತ ಸ್ಟಾಪ್ ಮಾಡಿದೆ.
ಈಗಲೂ ನೋಡಲ್ಲ?
ಅದಕ್ಕೆ ಸ್ಟಾಪ್ ಮಾಡಿದ್ದಕ್ಕೆ ಚೆನ್ನಾಗಿ ಇಂಡಿಯಾ ಟೀಮ್ ತುಂಬ ಉದ್ಧಾರ ಆಗ್ಬಿಡ್ತು.
ನೈಸ್.
ಹಂಗೆ ಇರಲಿ ಅಂತ ಇವತ್ತು ಇಂಡಿಯನ್ ಟೀಮ್ ನಂಬರ್ 1 ಇದೆ ಅಂದರೆ ನನ್ನಿಂದ.
ಹಾಂ. ಓ, ಸೊ ನೀವು ಯಾರ್ಯಾರು ನೋಡ್ತೀರಾ?
ಯಾ, ಅದಕ್ಕೆ ಮೊನ್ನೆ ಬೈ ಮಿಸ್ಟೇಕ್ ವರ್ಲ್ಡ್ ಕಪ್ ನೋಡೋಣ ಅಂತ ಕೂತ್ಕೊಂಡು
ಫೈನಲ್ಸಾ?
ಫೈನಲ್ಸು ಅನ್ಯಾಯವಾಗಿ ಇದಕ್ಕೆ ನಾನೇ ಕಾರಣ ಅಂದ್ಕೊಂಡು ತುಂಬ ಬೇಜಾರಾಗೋಯ್ತು.
ಪ್ರಿಯ ವೀಕ್ಷಕರೇ, ಯಾಕೆ ಇಂಡಿಯಾ ವರ್ಲ್ಡ್ ಕಪ್ ಫೈನಲಲ್ಲಿ ಸೋತಿದ್ದು ಅನ್ನೋ ಕಾರಣ ನಿಮ್ಗೆ ಇವಾಗ ಗೊತ್ತಾಗಿರುತ್ತೆ.
ಕ್ಷಮಿಸಿ
ಖಂಡಿತ Vijay Surya ಅವರು ನೆಕ್ಸ್ಟ್ ಟೈಮ್ ಎಲ್ಲಾದರೂ ಸಿಕ್ಕಿದಾಗ
ಕ್ಷಮಿಸಿ, ನನ್ನಿಂದನೇ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂದರೆ ಇಷ್ಟು ವರ್ಷ ಆಯಿತು, ಅದು ಆ ಒಂದು ಏನೋ ಶಾಪ ಹೋಗಿರುತ್ತೆ ಅಂದ್ಕೊಂಡೆ.
ಸೊ ಯಾರನ್ನಾರು ಈ ಥರ ನೋಡ್ಬಿಟ್ರೆ ಅವ್ರಿಗೇನಾದ್ರು ಶಾಪ ತಟ್ಟುತ್ತೆ.
ಹಾಂ, ಕ್ರಿಕೆಟಿಗೆ ಸಂಬಂಧಪಟ್ಟಿರೋ
ಒಂದೆರಡು ಫೋಟೋ ಅಲ್ಲ, ಒಂದೆರಡು ಫೋಟೋ ತೋರಿಸಿ, ಇವ್ರನ್ನ ಅರ್ಜೆಂಟ್ ಕಳಿಸ್ಬೇಕಲ್ಲ ನಾವು.
ಯಾರಪ್ಪ ತೋರಿಸಿ. ಹಾಂ, ಇವ್ರು ಹೋಗ್ತಾರೆ 100%. ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕು.
ಹೋಗ್ಲಿನಾ?
ಹಾಂ, ಇವ್ರು ಪಕ್ಕ ಹೋಗ್ಬೇಕು. ನನ್ನ ಕಡೆಯಿಂದ ಒಬ್ರಿದೆ, ಅವ್ರನ್ನ ಫಸ್ಟ್ ಕಳಿಸ್ಬೇಕು ಅಂತ.
ಹೌದಾ? ಇವರಾ?
ಹಾ ಹಾ, ಪಕ್ಕ ಇವರಂತೂ ನಾನು ಯಾಕಾದ್ರೂ ಫಸ್ಟ್ ಇವ್ರನ್ನ ಕಳಿಸ್ಬೇಕು ನಾನು ಹೆಂಗಾದ್ರೂ ಮಾಡಿ.
ಓ ಇಲ್ಲ, ನನಗೂ ಬೇಕು ಆ್ಯಕ್ಚುಲಿ.
ದೃಷ್ಟಿ ಇಟ್ಟಿದ್ದೀನಿ ನಾನೀಗ, ನಾನು ದೃಷ್ಟಿ ಇಟ್ಟಿದ್ದೀನಿ ನಾನು.
ಇವ್ರು ಅರ್ಜೆಂಟಾಗಿ ಹೋಗ್ಬೇಕು. ಇವರಿಬ್ಬರನ್ನ ಡಿಸ್ಪ್ಲೇಲಿ ಹಾಕ್ತೀನಿ ನಿಮಗೆ, ಯಾರ್ಯಾರು ಫೋಟೋ ತೋರಿಸಿದೆ ಅಂತ ಅಂದ್ಬಿಟ್ಟು. ಓಕೆನಾ? ಹಾಕ್ಬೋದಾ?
ಬೇಡ, ಬೇಕಾದ್ರೆ ಕೊನೆಯದು ಹಾಕಿ, ಕೊನೆಯದು ಹಾಕಿ.
ಫಸ್ಟ್ ಎರಡು ಬೇಡವಾ?
ಫಸ್ಟು ಬೇಡ, ಅದು ತುಂಬ ಕಾಂಟ್ರವರ್ಸಿ ಆಗ್ಬಿಡುತ್ತೆ, ಸಮಸ್ಯೆ ಆಗ್ಬಿಡುತ್ತೆ.
ಹಾಂ. Vijay Surya ಮುಂದಿನ ಜನ್ಮದಲ್ಲಿ ಏನಾಗಿ ಹುಟ್ಟಬೇಕು ಅಥವಾ ಯಾರಾಗಿ ಹುಟ್ಟಬೇಕು ಅಂತ ಆಸೆ ಇದೆ?
ಓ
ಓ ಆಗಿ ಹುಟ್ಟಬೇಕು, ಲೆಟರ್ ಓ.
ಇಲ್ಲ, ಒಳ್ಳೆ ಪ್ರಶ್ನೆ ಅದು. ತುಂಬ ಯಾವ ಥರ ಉತ್ತರ ಕೊಡಬೇಕು ಅಂತ ಯೋಚನೆ ಮಾಡ್ತೀನಿ.
ಹ್ಮ್
ತುಂಬ ಡೀಪಾಗಿ ಆಧ್ಯಾತ್ಮದ ದಾರಿಲಿ ಉತ್ತರ ಕೊಡಬೇಕಾ ಅಥವಾ ನಿಮ್ಮ ಥರ ತರಲೆ ಮಾಡ್ಕೊಂಡು ಉತ್ತರ ಕೊಡಬೇಕಾ ಅಂತ ಯೋಚನೆ.
ಹ್ಮ್ ಹ್ಮ್ ನಾನು ತರಲೆ ಮಾಡ್ತಿದ್ದೀನಾ?
ಇಲ್ಲಲ್ಲ, ಸ್ವಲ್ಪ
ಓಕೆ. ನಮ್ಮ ಚಾನಲ್ ಉದ್ದೇಶ ಜನಕ್ಕೆ ನಾವೇನೋ ಇನ್ಫಾರ್ಮೇಶನ್ ಕೊಡ್ತೀವಿ, ಗೂಗಲಲ್ಲಿ ಸಿಗದೆ ಇರೋದಿಲ್ಲ ಹೇಳ್ತೀವಿ ಅಂತ ಏನಿಲ್ಲ. ಅಟ್ಲೀಸ್ಟ್ ಹಾಕಿದ್ರೆ ಒಂಚೂರು ಟೈಮ್ ಪಾಸ್ ಆಗಬೇಕು, ಅವ್ರು ಖುಷಿ ಖುಷಿಯಾಗಿರ್ಬೇಕು ಅನ್ನೋದು.
ಅದ್ರ ಬಗ್ಗೆ ಏನು ಯೋಚನೆ ಮಾಡಿಲ್ಲ. ಫಸ್ಟ್ ಈ ಜನ್ಮ ಕಂಪ್ಲೀಟ್ ಆಗಲಿ.
ಹಾಂ
ಬಟ್ ಒಂದಂತ ಆಸೆ ಇದೆ, ಸಾಕು ಈ ಜನ್ಮ ಮೋಕ್ಷ ಸಿಕ್ಬಿಡ್ಲಿ ಅಂತ ಸಾಕು.
ಹಾಂ, ಸಾಕಾ? ಸೊ Vijay Surya ಸ್ವಲ್ಪ ಆಧ್ಯಾತ್ಮದ ಕಡೆಗೆ ವಾಲಿದ್ದಾರೆ ಅಂತ ಮೊನ್ನೆ ಪೇಪರಲ್ಲಿ ಓದಿದೆ.
ಹಾ, ಯಾವ ಪೇಪರು?
ಅದ್ರ ಹೆಸರು ಬ್ರ್ಯಾಂಡಿಂಗ್ ದುಡ್ಡು ಕೊಟ್ಟಿಲ್ಲ ಅವ್ರು, ಇಲ್ಲದ್ರೆ ಹೇಳ್ತಿದ್ರು.
ಓಕೆ.
ಇತ್ತೀಚೆಗೆ ತುಂಬ ದೇವರು ಭಕ್ತಿ ಇದೆಲ್ಲ ಬಂದಿದೆ.
ಇತ್ತೀಚೆಗೇನಿಲ್ಲ, ಭಕ್ತಿ ಅಂತ ಏನಿಲ್ಲ, ಅದ್ರ ಬಗ್ಗೆ ಒಂದು ಆಸಕ್ತಿ ಇದೆ ಅಷ್ಟೆ.
ಹಾಂ. ಹ್ಮ್
ಏನು ವಾಲ್, ಏನು ಆ ಕಡೆ ಏನು ವಾಲ್ ಇಲ್ಲ ನಾನು.
ಹ್ಮ್. ಅಕಸ್ಮಾತ್ ಭಗವಂತ ಪ್ರತ್ಯಕ್ಷ ಆಗ್ಬಿಟ್ಟು ನಿಂಗೆ ಇನ್ನೂ ಮದುವೆ ಆಗಿಲ್ಲಪ್ಪ, ನೀನು ಇನ್ನೂ ಕ್ಲೀನ್ ಬ್ಯಾಚುಲರು, ನಿನಗೆ ಇವಾಗ ಮದುವೆ ಆಗಕ್ಕೆ ಒಂದು ಆಪ್ಷನ್ ಕೊಡ್ತೀನಿ ಅಂತ ಹೇಳಿದ್ರೆ ಹುಡುಗಿ ಯಾರಿರಬೇಕು? ಈಗಿರೋ ಹುಡುಗಿನೇ ಮದುವೆ ಆಗ್ತೀರಾ ಅಥವಾ ಯಾವ್ದಾದ್ರು ಹೀರೋಯಿನ್ ಬೇಕು ಅನ್ನೋ ಥರ ಆಸೆ ಇದೆಯಾ, ಅಥವಾ ಬೇರೆ ಥರ ಹುಡುಗಿ ಹೇಗಿರಬೇಕು? ವಾಪಸ್ ಮನೆಗೆ ಹೋಗೋ ಟೆನ್ಷನಲ್ಲಿ ಇದ್ದೀರಾ ನೀವು?
ಇಲ್ಲ, ಒಂದು ವಿಷಯ ತುಂಬಾ ಕ್ಲಿಯರ್ ಆಗಿ ಅರ್ಥ ಆಗೋಯ್ತು ನನಗೆ.
ಹ್ಮ್.
ಮದ್ವೆ ಯಾರ್ದಾದ್ರೂ ಪ್ರಾಬ್ಲಮ್ಸ್ ಒಂದೇ. ನೀವು ಯಾರನ್ನೇ ಮದುವೆ ಆಗಿ ಅಲ್ಲಿ ಬರೋ ವಿಷಯಗಳು ಒಂದೇ.
ಹಾಂ. ಹ್ಮ್ ಹ್ಮ್
ಸೊ ಹಾಗಾಗಿ ಭಗವಂತ ಆ ಥರ ಪ್ರಶ್ನೆ ಕೇಳಿದಾಗ ನಕ್ಬಿಡ್ಬೇಕು ನಾವು, ಏ ಯು ಕಳ್ಳ, ಯು ನಾಟಿ ಬಾಯ್ ಅಂತ.
ಹ್ಮ್.
ಸೊ ಆಸೆ ಏನಿಲ್ಲ ಇನ್ನೊಬ್ರು ನಮ್ಮ ಉತ್ತರ ನಾನು ಮದ್ವೆನೇ ಬೇಡಪ್ಪ ಸಾಕು ಅಂದ್ಬಿಡ್ತಿದ್ದೆ.
ಹೌದಾ? ಓ,
ಇಲ್ಲ ಹಂಗೇನಿಲ್ಲ, ಮದ್ವೆ ಬೇಕೇ ಬೇಕು ಆ್ಯಕ್ಚುಲಿ. ಅದೇನಂತಾರೆ ನೀವು ಹೇಳಿದ್ರಲ್ಲ ಆಗ್ಲೇ,
ಈಗ ಯಾವುದು ಎಡಿಟ್ ಮಾಡಬೇಡ, ಪೂರ್ತಿ ಇಟ್ಕೊಳ್ಳ.
ಇಲ್ಲ ಇಲ್ಲ, ಮನುಷ್ಯನಿಗೆ ಸಂಪೂರ್ಣವಾದ ಒಬ್ಬ ವ್ಯಕ್ತಿ ಅದು ಶಿಲ್ಪಿ ಆಗ್ಬೇಕು ಅಂದ್ರೆ ಮದುವೆ ಬೇಕೇ ಬೇಕು, ಮಕ್ಕಳು ಬೇಕೇ ಬೇಕು, ಆ ಸಂಸಾರದಲ್ಲಿ ಈಜಾಡಬೇಕು, ಆವಾಗಲೇ ಒಂದು ಮೋಕ್ಷ ಸಿಗೋದು.
ಹ್ಮ್ ಹ್ಮ್ ಹ್ಮ್
ತುಂಬಾ ಈಸಿ, ಎಲ್ಲ ಬಿಟ್ಟು ಹೋಗಿ ಹಿಮಾಲಯದಲ್ಲಿ ಕುತ್ಕೊಂಡು ಓ ಭಗವಂತ, ತುಂಬಾ ಈಸಿ ಅದು.
ಹ್ಮ್ ಹ್ಮ್
ಸಂಸಾರದಲ್ಲಿ ಮುಳುಗಿ ಎದ್ದಿ ಅದನ್ನ ಜಯಿಸಿದಾಗಲೇ ಒಬ್ಬ ಮನುಷ್ಯ ಪರಿಪೂರ್ಣವಾಗಿ ತಯಾರಾಗೋದು, ಅವನು ಭಗವಂತ ಹತ್ರ ಆಗೋದು.
ಹಾಂ. ಹ್ಮ್ ಹ್ಮ್. ಸೊ ಮೋಕ್ಷ, ಓ, ಸುಖದಿಂದ ಇರೋದೇ ಜೀವನ ಅಲ್ಲ, ಮದುವೆನೂ ಆಗು ಅಂತನಾ?
ಹಂಗಂತ ನನ್ನ ತಾಯಿ ನಂಗೆ ಹೇಳಿದ್ದಾರೆ. ಹಾ, ಅಂದ್ರೆ ಜವಾಬ್ದಾರಿಗಳು ಯಾವಾಗಲೂ ಜವಾಬ್ದಾರಿಯಿಂದ ಓಡೋಗ್ಬಾರ್ದು ನಾವು. ಎಷ್ಟು ಬರುತ್ತೋ ಅಂತ ತಗೋಬೇಕು ಧೈರ್ಯವಾಗಿ.
ಹ್ಮ್. ಈಗ ಮದುವೆ ಆಗೋ ನವ ಯುವಕರಿಗೆ ಏನು ಸಂದೇಶ ಕೊಡ್ತಾರೆ Vijay Surya?
ಅಂದರೆ ನಿಮ್ಮಿಷ್ಟಪ್ಪ, ನೋಡ್ಕೊಂಡಾಗಿ ನಾನು ಹೇಳೋದು.
ಹ್ಮ್
ಯಾಕಂದರೆ ತುಂಬ ಇಂಪಾರ್ಟೆಂಟ್ ಫೇಸ್ ನಿಮ್ಮ ಲೈಫಲ್ಲಿ.
ಹ್ಮ್
ಆ ಹಂತನ ಕರೆಕ್ಟಾಗಿ ನೀವು ಕರೆಕ್ಟ್ ಇರೋ ಹುಡುಗಿನ ಆರಿಸ್ಕೊಳ್ಳಿ.
ಹ್ಮ್
ಬಟ್ ನಿಮ್ಮ ಹಣೆ ಬರ ಸರಿ ಇಲ್ಲ ಅಂದರೆ ಕಷ್ಟ, ಏನು ಮಾಡೋಕ್ಕಾಗಲ್ಲ. ಬಟ್ ನಮ್ಮಂಥವ್ರು ಏನೋ ಅದೃಷ್ಟ ಮಾಡಿದ್ದೀವಿ, ಒಳ್ಳೆ ಹೆಂಡ್ತಿಗಳು ಸಿಕ್ಬಿಟ್ಟಿದ್ದಾರೆ, ನಿಮಗೂ ಸಿಕ್ಕಿದ್ದಾರೆ ಅಂತ ನಾನು ಭಾವಿಸ್ತೀನಿ.
ಹ್ಮ್ ಹ್ಮ್ ಹೌದು, ಭಾಳ ಭಾಳ.
10 ವರ್ಷ ನಿಮ್ಮ ಮುಖದಲ್ಲಿ ಇನ್ನೂ ನಗು ಚೆನ್ನಾಗಿದೆ ಅಂತ ಅರ್ಥ.
ಹೌದು ಹೌದು. 10 ವರ್ಷ ಒಂದೇ ಹೆಂಡತಿ ಜೊತೆ ಇರೋದು ಈಗಿನ ಜನ್ರೇಷನಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಗೊತ್ತಾ?
ಹೌದಾ?
ಅದನ್ನೆಲ್ಲ ನಾವು ಈಸಿಯಾಗಿ ನಿಭಾಯಿಸ್ತಾ ಇದೀವಿ ಅಂದರೆ we are good.
We are good and we have good partner ಅಂತ.
ಹೌದು ಹೌದು.
ಅಂದರೆ ಅರ್ಜೆಂಟಲ್ಲಿ ಆಗಬೇಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಯಾಕೆ ಆಗ್ತಿದ್ದೀರಾ ಅನ್ನೋ ಒಂದು ಕಾರಣ ತುಂಬ ಸ್ಟ್ರಾಂಗ್ ಆಗಿರಲಿ ನಿಮ್ಮ ಮನಸ್ಸಲ್ಲಿ.
ಹಾಂ ಹಾಂ. ಹ್ಮ್ ಹ್ಮ್
ಯಾವುದೋ ಒಂದು ಪ್ರೆಷರ್ಗೆ ಹೋಗಲಿ ಅಥವಾ ಯಾರೋ ಇಷ್ಟ ಆಗ್ಬಿಟ್ರು ಸಡನ್ನಾಗೆ, ಅದೆಲ್ಲ ಬೇಡ.
ಹ್ಮ್
ಅದಕ್ಕೊಂದು ತುಂಬ ಇಂಪಾರ್ಟೆಂಟ್ ಕಾರಣ ಇರಬೇಕು. ಅಂದರೆ ನಿಮಗೆ ಅದನ್ನೆಲ್ಲ ಮ್ಯಾನೇಜ್ ಮಾಡೋ ಮನಸ್ಥಿತಿ ಇರಬೇಕು.
ಹ್ಮ್.
ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಕರಿಯರ್ ಸ್ಟೇಬಲ್ ಆಗಿರಬೇಕು.
ಮನಸ್ಥಿತಿನೂ ಚೆನ್ನಾಗಿರ್ಬೇಕು, ಮನಸ್ಥಿತಿನೂ ಚೆನ್ನಾಗಿರ್ಬೇಕು.
ಕರೆಕ್ಟ್, ಮನಸ್ಥಿತಿ ಮನಸ್ಥಿತಿ ಎರಡೂ ಕರೆಕ್ಟಾಗಿರಬೇಕು ಅಂತ ಹೊಳ್ಬೇಕು.
ಹ್ಮ್ ಹ್ಮ್. ಓಕೆ.
ಇದನ್ನೆಲ್ಲ ಮೀರಿ ನಿಮ್ಮ ಹಣೆ ಬರ ಸರಿಯಿಲ್ಲ ಅಂದರೆ ಕಷ್ಟ.
ಹ್ಮ್ ಹ್ಮ್ ಹ್ಮ್
ಬಟ್ ನೋಡ್ಕೊಂಡಾಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಏನಾದ್ರೆ ಯಶಸ್ವಿ ಗಂಡ ಆಗ್ಬೋದು? ಒಬ್ಬ ಒಳ್ಳೆ ಗಂಡ ಏನೇನ್ ಮಾಡಬಾರ್ದು, ಏನೇನ್ ಮಾಡ್ಬೇಕು, 5 ಪಾಯಿಂಟ್ ಏನ್ ಮಾಡಬಾರ್ದು ಅಂತ ಹೇಳಿ, 5 ಪಾಯಿಂಟ್ ಏನ್ ಮಾಡ್ಬೇಕು ಅಂತ ಹೇಳಿ.
ಒಳ್ಳೆ ಗಂಡ,
ಅಲ್ಲಿ ನೋಡಿ ಯಾರೋ ಕಮೆಂಟ್ ಹಾಕಿದ್ದಾರೆ, ಯಾಕೆ ಹೆಂಡತಿನ ಕರ್ಕೊಂಡ್ ಬಂದಿಲ್ಲ ಅಂತ.
ನನ್ನ ಹೆಂಡತಿಗೆ ಕ್ಯಾಮ್ರಾ ಅಂದರೆ ಅಷ್ಟು ಅಂದರೆ ದೂರ ಹೋಗ್ತಾರೆ ಕ್ಯಾಮ್ರಾ.
ಹಾಂ, ಕ್ಯಾಮ್ರಾ ಇಲ್ದಿರೋ ಮೊಬೈಲ್ ಕೊಡ್ಸಿರ ಅವ್ರಿಗೆ?
ಹಂಗಲ್ಲ, ಅದ್ರಲ್ಲೂ ಫೋಟೋಸ್ ಏನು ಜಾಸ್ತಿ ತಗೊಂಡಿಲ್ಲ, ಬೇರೆಯವ್ರ ಫೋಟೋ ತಗೋತಾರೆ.
ಹಾಂ, ಓಕೆ, ಇರಲಿ. ಹಾಂ, ಹೇಳಿ.
ಕ್ವೈಟ್ ಆಗಿರಬೇಕು ಒಳ್ಳೆ ಗಂಡ ಅಂದರೆ ಗಮನ ಇಟ್ಟು ಕೇಳಬೇಕು ಏನು ಹೇಳ್ತಿದ್ದಾರೆ ನಿಮ್ಮ ಪಾರ್ಟ್ನರು.
ಹಾಂ. ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ನಾನು ಅಂದ್ಕೊಂಡಿರೋದು, ಗೊತ್ತಿಲ್ಲ, ಜಸ್ಟ್ ಸೇಯಿಂಗ್.
ಹ್ಞೂ ಹ್ಞೂ ಹ್ಞೂ
ಅವ್ರಲ್ಲಿ ಏನು ಸಣ್ಣ ಪುಟ್ಟ ಆಸೆಗಳಿರುತ್ತೋ ಅದನ್ನ ಅವಾಗವಾಗ ಪೂರೈಸಬೇಕು.
ಹ್ಞೂ
ಬಿಟ್ಟರೆ ಇನ್ನೇನು ಹೇಳೋದಪ್ಪ, ಅಲ್ಟಿಮೇಟ್ಲಿ ಗಂಡ ಹೆಂಡತಿ ಮಧ್ಯೆ ಒಂದು ನಂಬಿಕೆ ಇರಬೇಕು. ನನ್ನ ಬಗ್ಗೆ ಹೇಳ್ತೀನಿ, ನನ್ನ ಬೇರೆಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ.
ಹ್ಞೂ
ಇಬ್ಬರು ಫೋನ್ನ ಹಿಂಗೆ ಇಟ್ಬಿಟ್ಟು
ಹ್ಞೂ
ಕಂಫರ್ಟಬಲ್ ಆಗಿ ಇರಬೇಕು, ಆ ಒಂದು ಧೈರ್ಯ ಇರಬೇಕು, ಗಂಡ ಆಗಲಿ ಹೆಂಡತಿ ಆಗಲಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನನ್ನ ಫೋನ್ ಬಂದ್ಬಿಡ್ತು, ಯಾರು ಬಂದ್ಬಿಟ್ರು ಅಂತ ಕವರ್ ಮಾಡಿಕೊಂಡ್ರೆ ಸಮಸ್ಯೆ 100% ಸಮಸ್ಯೆ.
ಹ್ಞೂ ಹ್ಞೂ ಇದೆ. ಹ್ಞೂ ಹ್ಞೂ ಹ್ಞೂ
ಇಬ್ರಿಗೂ ಇಬ್ಬರು ಫೋನ್ ಲಾಕ್ ಗೊತ್ತಿರಬೇಕು.
ಹ್ಞೂ.
ಹಂಗಿದ್ರೆ ಆ ಮಟ್ಟಕ್ಕೆ ಒಂದು ನಂಬಿಕೆ, ಟ್ರಸ್ಟ್ ಇದ್ದರೆ ಏನು ಸಮಸ್ಯೆ ಇಲ್ಲ.
ನೈಸ್.
ಅದು ಸಾಕು ಅನ್ಸುತ್ತೆ ನನಗೆ.
ಏನೇನು ಮಾಡಬಾರ್ದು ಹೆಂಡತಿಗೆ ಕೋಪ ಬರ್ಸ್ಬಾರ್ದು ಅಂದರೆ ಏನೇನು ಮಾಡಬಾರ್ದು?
ಏನು ಮಾಡಬಾರ್ದು ಅಂದರೆ ಅದೇ ಹೇಳಿದ್ನಲ್ಲ, ಅದು ಅವ್ರವ್ರ ಪಾರ್ಟ್ನರ್ ಮೇಲೆ ಡಿಪೆಂಡ್ ಆಗತ್ತೆ.
ಸಾಮಾನ್ಯವಾಗಿ Vijay Surya ಅವರು ಹೆಂಡತಿ ಹತ್ರ ಬೈಸ್ಕೊಳ್ಳೋ 5 ರೀಸನ್ಗಳು ಯಾವ್ಯಾವುದು?
ನನ್ನ ಹೆಂಡ್ತಿ ನಂಗೆ ಅಷ್ಟೊಂದೇನು ಬೈದಿಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು.
ನಿಮಗೆ ಮಂಚದ ಮೇಲೆ ಟವಲ್ ಹಾಕೋ ಅಭ್ಯಾಸ ಇಲ್ವಾ?
ಮಂಚದ ಮೇಲೆ ಟವಲ್ಲು ಅಂದರೆ
ಟವಲ್ಲು ಅದು ಹಾಕಿ ಅಭ್ಯಾಸ.
ಅದೇ. ಓ ಅದಾ, ಹಾಂ ಆ ಥರ.
ಓ ಗೊತ್ತಾಯ್ತು.
ಓಕೆ, ಇಲ್ಲ ಅದು ಆ್ಯಕ್ಚುಲಿ ಅದೆಲ್ಲ ಸ್ವಲ್ಪ ಅವ್ರಿಗಿಂತ ಹೆಚ್ಚಾಗಿ ನನಗೂ ಇದೆ.
ನೀವು ಬಸ್ಸಲ್ಲಿ ಸೀಟ್ ಹಾಕೋ ಟವಲ್ ಅನ್ಕೊಂಬಿಟ್ರಾ? ನನ್ನ ಜಾಗ ಇದು, ನನ್ನ ಜಾಗ. ಹಾಂ.
ಅಲ್ಲೆಲ್ಲ ಟವಲ್ ಹಾಕಬಾರ್ದು, ಎದ್ದ ತಕ್ಷಣ ಬೆಡ್ನ ಕ್ಲೀನ್ ಮಾಡಬೇಕು, ಬಾತ್ರೂಮ್ ನೀಟಾಗಿ ಇಟ್ಕೋಬೇಕು ಅನ್ನೋ ನಂದು ಇದೆ.
ಹ್ಞೂ ಹ್ಞೂ ಓಕೆ.
ಸೊ ಆ ವಿಷಯವಾಗಿ ಏನು ಸಮಸ್ಯೆ ಇಲ್ಲ.
ಹ್ಞೂ
ಬಟ್ ನಾನು ಹೇಳೋದು ಸ್ವಲ್ಪ ಸಮಯ ಕೊಡಬೇಕು ದಿನದಲ್ಲಿ, ಅಟ್ಲೀಸ್ಟ್ ಒಂದು 5-10 ಮಿನಿಟ್ಸ್.
ಹ್ಞೂ ಹೆಂಡ್ತಿಗೆ ಕೊಡಬೇಕು.
ಹಾಂ, ಯಾಕೆಂದರೆ ಬ್ಯುಸಿ ಇರ್ತೀರ 100%. ಅಂದರೆ ನೀವು ಪೇರೆಂಟ್ ಆಗಿದ್ದರೆ ಕಷ್ಟ ಟೈಮ್ ಕೊಡೋದು, ಇಲ್ಲ ಅಂದರೆ you can give ಆರಾಮ್ಸೆ 2-3 ಅವರ್ಸ್ಲ ಕೊಡ್ಬೋದು, ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಮಕ್ಕಳಾದಮೇಲೆ ಒಂದು ಸರ್ಟನ್ ಏಜ್ ತನಕ ನಾವು ಜಾಸ್ತಿ ಟೈಮ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ನನ್ನ ವೈಫಿಂದ, ಯಾಕಂದರೆ ಅವರು ಬ್ಯುಸಿ ಇರ್ತಾರೆ, ಅವ್ರಿಗೂ ನಿದ್ದೆ ಮಾಡಬೇಕಾಗತ್ತೆ ಇಡೀ ದಿನ ಮಕ್ಕಳದು ಅವ್ರು ಸ್ಕೂಲ್ ಹೋಗೋ ತನಕ.
ಹ್ಞೂ ಹ್ಞೂ ಹೌದು. ಹ್ಞೂ
ಅದಾದಮೇಲೆ ಇಬ್ಬರಿಗೂ ಟೈಮ್ ಇದ್ದೇ ಇರುತ್ತೆ, ಹೆಂಗೋ ಟೈಮ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಇತ್ತೀಚೆಗೆ ಇಡೀ ಫ್ಯಾಮಿಲಿ ಜೊತೆ ಹೋಗಿ ತುಂಬ ಇಷ್ಟಪಟ್ಟಿದ್ದ ಮೂವಿ ಯಾವುದು?
ಹಾಗೆ ಎಲ್ಲಿ ಹೋದಾಗಲೆಲ್ಲ ನನ್ನ ಮಗ ಎಬ್ಬರ್ಸ್ಕೊಂಡು ಕರ್ಕೊಂಬಂದ್ಬಿಡ್ತಾನೆ.
ಹ್ಞೂ
ಅವತಾರ್ 2 ಹೋಗಿದ್ವಿ, ಕ್ಲೈಮ್ಯಾಕ್ಸೇ ನೋಡೋಕೆ ಬಿಡಲಿಲ್ಲ ಅಂತ ಗಲಾಟೆ ಮಾಡಿ ಎಲ್ಲರನ್ನೂ ಮುಖ ಹಿಂಗೆ ನೋಡ್ತಾ ಇದ್ರು.
ಹ್ಞೂ ಹೌದಾ?
ಸರಿ ಯಾಕೆ ಅನ್ಸ್ಕೋಬೇಕು ಅಂತ ಬಂದ್ಬಿಟ್ವಿ.
ಹ್ಞೂ ಹ್ಞೂ
ಅದಾದಮೇಲೆ ನನ್ನ ಮಗನ್ನ ಕರ್ಕೊಂಡು ಹೋದೆ ಇನ್ನೊಂದು ಸಿನಿಮಾಕ್ಕೆ, ಅದಕ್ಕೂ ಫಸ್ಟ್ ಹಾಫ್ಲೇ ಕರ್ಕೊಂಡು ಬಂದ್ಬಿಟ್ಟ.
ಹ್ಞೂ ನೀವು ಯಾವ ದೇವಸ್ಥಾನಕ್ಕೆ ಹೋಗೋದು ಅಂದರೆ ರೆಗ್ಯುಲರ್ ಆಗಿ ನೀವು ನಿಮ್ಮ ವೈಫ್ ಅಲ್ಲ, ಎಲ್ಲ ಹೆಣ್ಮಕ್ಳು ಅಲ್ಲೇ ಹೋಗಲಿ, ಈ ಥರ ಗಂಡ ಸಿಗಬೇಕು.
ಇಲ್ಲ, ನಾನು ಶಾರದಾ ದೇವಿದು ದೇವಸ್ಥಾನ ನಮ್ಮನೆ ಹತ್ರ ಇದೆಯಲ್ಲ ಅದು, ಇಲ್ಲಾಂದರೆ ಆಂಜನೇಯ.
ಹಾಂ, ಶಾರದಾ ದೇವಿ. ಹ್ಞೂ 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 ಆಂಜನೇಯ ಬ್ರಹ್ಮಚಾರಿ. ಹ್ಞೂ ಹ್ಞೂ
ಹಾಂ, ಬ್ರಹ್ಮಚಾರಿ ನಾನೇನು ಪಾಲಿಸ್ತಿಲ್ವೇ ಬ್ರಹ್ಮಚರ್ಯ?
ಹ್ಞೂ
ಸಂಸಾರ, ನಾನು ಸಂಸಾರಿ, ಸಂಸಾರ ಪಾಲಿಸ್ತಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಇನ್ನೂ ಸಂಸಾರ is difficult then ಬ್ರಹ್ಮಚಾರಿ ಗೊತ್ತಾ?
ಹೌದಾ?
ಹ್ಞೂ, ಆಗಲಿ ಗೊತ್ತಾಗತ್ತೆ.
ಓ,
ಅದು ಗೊತ್ತಾಗ್ಬೇಕಂದ್ರೆ ಆದ್ರೇನೆ ಗೊತ್ತಾಗ.
ಸಂಸಾರಕ್ಕಿಂತ ಬ್ರಹ್ಮಚರ್ಯ ಡಿಫಿಕಲ್ಟ್ ಅಂತೀರಾ ನೀವು?
ಇಲ್ಲ ಇಲ್ಲ, ಸಂಸಾರಿ ಆಗಿರೋದು ಕಷ್ಟ,
ಹಾಂ, ಬ್ರಹ್ಮಚರ್ಯ ಈಸಿ.
ಬ್ರಹ್ಮಚರ್ಯ ಬಹಳ ಈಸಿ.
ಹೌದಾ?
ನಿಮಗೂ ಗೊತ್ತು ಉತ್ತರ, ನೀವು ನಿಮ್ಮ ಮನಸ್ಸಾಕ್ಷಿ ಕೇಳ್ಕೊಳ್ಳಿ.
ಆ ಕಡೆ ಹೋಗಿ ಕೇಳ್ಕೊಂಬರ್ಲಾ?
ಕೇಳ್ಕೊಂಬನ್ನಿ ಕೇಳ್ಕೊಂಬನ್ನಿ, ಟಿ ಶರ್ಟ್ ಬಿಚ್ಬಿಟ್ಟು ಹಿಂಗೆ ಕೇಳ್ಕೊಂಬನ್ನಿ.
ಇಲ್ಲ, ಇಬ್ರು ಮನೆಗೆ ಹೋಗ್ಬೇಕಾಗಿರೋದ್ರಿಂದ ವಾಪಸ್ಸು ಕಾನ್ಸೆಪ್ಟ್ ಮುಂದಕ್ಕೆ ಹೋಗ್ಬಿಡೋಣ.
ಎಸ್ ಎಸ್, ಒಂದು
ಯಾಕೆ Vijay Surya ಒಂದು ಕಾಂಟ್ರವರ್ಸಿಗೂ ಸಿಕ್ಕಾಕೊಳ್ಳಲ್ಲ? ಒಂದಾದ್ರೂ ಬೇಕಲ್ವಾ ಲೈಫಲ್ಲಿ?
ಟಚ್ವುಡ್. ಅಂದರೆ ನನಗೇನಿಲ್ಲ, ಕಾಂಟ್ರವರ್ಸಿ ಅಂದರೆ ಪಬ್ಲಿಸಿಟಿ.
ಹ್ಮ್
ನನಗೆ ನನ್ನ ಕಂಟೆಂಟ್, ನನ್ನ ಕೆಲಸದಿಂದ ಪಬ್ಲಿಸಿಟಿ ಬೇಕು, ಕಾಂಟ್ರವರ್ಸಿಯಿಂದ ಅಲ್ಲ, ಅಷ್ಟೆ, ಇನ್ನೇನಿಲ್ಲ.
ಇಲ್ಲ, ಕಮಾನ್. ಹಾಂ. ಹ್ಞೂ ಹ್ಞೂ ಹ್ಞೂ
ಅಲ್ಟಿಮೇಟ್ಲಿ ಪಬ್ಲಿಸಿಟಿನೇ ಎಲ್ಲಾನು.
ಹ್ಞೂ
ನನ್ನ ಕೆಲಸ ನೋಡಿ, ನನ್ನ ಕೆಲಸದ ಬಗ್ಗೆ ಮಾತಾಡಲಿ ಅನ್ನೋ ಆಸೆ ನನಗೆ.
ಆಲ್ರೆಡಿ ಪ್ರೂವ್ ಮಾಡಿದ್ದೀರಾ ಎರಡು ಸಲ. ಏನು agnisakshi ಒಂದು, namma lacchi.
ಪ್ರಾಜೆಕ್ಟ್ namma lacchi, yes yes yes, correct.
ನಿಮ್ಮ ಮುಂದಿನ ಪ್ರಶ್ನೆ, ಮೇ ತಿಂಗಳಲ್ಲಿ ಹುಟ್ಟಿದ ಸ್ತ್ರೀನ ಏನಂತ ಕರಿಬೋದು?
ಮೇಸ್ತ್ರಿ.
ನಂಗೆ ನಗು ಬಂದ್ಬಿಡ್ತು.
ಅಷ್ಟೇ.
ಅಯ್ಯೋ ಅಯ್ಯೋ, ಎಂಥ ಪ್ರಶ್ನೆಗಳು ಉತ್ತರ ಕೊಡ್ತೀನಿ.
ಓ
ಛೇ, ನೆಕ್ಸ್ಟ್ ಈಗ ಒಂದು ಗಿಫ್ಟ್ ಹ್ಯಾಂಪರ್ ಸಿಗತ್ತೆ ನನ್ಗೀಗ.
ಹೌದಾ?
ಹಾಗಂತ ಅನ್ಕೊಂಡಿದ್ದೀನಿ. ಒಂದು iPhone 15 Pro Max ಈ ಥರ ಏನಾದ್ರು ಕೊಡ್ತೀರಾ ಅನ್ಕೊಂಡೆ.
ಜನ ಕಾಯ್ತಿದ್ದಾರೆ ಇಲ್ಲಿ ಗಿಫ್ಟ್ಗೆ.
ಮತ್ತೆ ಅಯ್ಯೋ ನಿಜವಾಗ್ಲು
ಆಯ್ತು, ತಂದ್ಬಿಡ್ತೀನಿ ಗಿಫ್ಟ್. ನಾನು ಕೊಡಬಾರ್ದು ಅನ್ಕೊಂಡಿದ್ದೆ, ಗಿಫ್ಟ್ ಕೊಡು ಗಿಫ್ಟ್ ಕೊಡೋ ದೇವ್ರೆ ಕೇಳ್ತಾರೆ, ಕೊಡಬಾರ್ದು ಅನ್ಕೊಂಡಿದ್ದೆ. ಆದರೂ ನಮ್ಮಲ್ಲಿ ತುಂಬ ಸುಮಾರಾಗಿ ಮಾತಾಡಿ, ಎಷ್ಟು ಬೇಕೋ ಅಷ್ಟು ರಿಸರ್ವ್ ಆಗಿ ಮಾತಾಡಿ, ಡಿಪ್ಲೊಮ್ಯಾಟಿಕ್ ಆಗಿ ಮಾತಾಡಿದ್ದಕ್ಕೆ ಒಂದು ಗಿಫ್ಟ್ ಇದೆ, ಕೊಡ್ತೀನಿ.
ಡಿಪ್ಲೊಮ್ಯಾಟಿಕ್ ಆಗಿ ಮಾತಾಡಿ, ಯಾರಿಗೂ ಮನ್ಸ್ ನೋಯಿಸ್ದೆ, ಎಲ್ಲರೂ ಖುಷಿಯಿಂದ ನೋಡೋ ಥರ.
ರಾಗ ಆರ್ಟ್ಸ್ ಅವ್ರ ಕಡೆಯಿಂದ ಒಂದು ಗಿಫ್ಟ್ ಇದೆ Vijay Surya ಅವ್ರಿಗೆ. Thank you so much Vijay Surya ಅವರೇ, keerthi ent clinic ಬಂದಿದ್ದಕ್ಕೆ.
Thank you, ತುಂಬ thanks invite ಮಾಡಿದ್ದಕ್ಕೆ. ಓಪನ್ ಮಾಡ್ಬೋದಾ?
ಮಾಡಿ ಮಾಡಿ, ಓಪನ್ ಮಾಡೋಕ್ಕೆ ಕೊಟ್ಟಿರೋದು.
ನನಗೆ ಈ ಗಿಫ್ಟ್ ರ್ಯಾಪ್ ತುಂಬ ಇಷ್ಟ ಆಯಿತು.
ಹೌದಾ?
Grey and yellow is a very good combination.
ಹ್ಞೂ ಹ್ಞೂ ಹ್ಞೂ
ನಾನು ನಿಜವಾಗ್ಲೂ ನಂಗೆ ಇಷ್ಟ ಆಯ್ತು. ಎಲ್ಲನೂ ಕಾಮಿಡಿ
ಒಂದು ಗಿಫ್ಟ್ ರ್ಯಾಪು ಕಳಿಸ್ಬಿಡ್ಲಾ ಮನೆಗೆ ಸಪ್ರೇಟಾಗಿ?
ಬೇಡ, ಪರವಾಗಿಲ್ಲ, ಅಷ್ಟೊಂದೇನಿಲ್ಲ. ಆಗ್ಲಿಂದ ಪ್ರಯತ್ನ ಪಟ್ಟು ಟಚ್ ಮಾಡೋಕ್ಕೆ, ಇವಾಗ ಟಚ್ ಆಗೋಯ್ತು.
ಹಾಂ.
ಏ ವೆರಿ ನೈಸ್, thank you. ಏ ಸೂಪರ್, ಏ ಲವ್ಲಿ. ನೋಡಿ ವೀಕ್ಷಕರೇ, ಒಂದು ಝೂಮ್ ಹಾಕಿ.
ಹ್ಞೂ ಯಾಕೆ ಅದು Vijay Surya ಅಂತ ಇದೆ? ನೀವು ನ್ಯೂಮರಾಲಜಿ ಎಲ್ಲ ನಂಬ್ತೀರಾ? ವಿಜಯ್ ಇನ್ಸ್ಟಾಗ್ರಾಮಲ್ಲಿ Vijay Surya ಅಂತ ಮಾಡ್ಕೊಂಡಿದ್ದೀರಲ್ಲ, ಯಾಕೆ?
ಇಲ್ಲ, ಸೂರ್ಯಾನೇ, SURIYA.
ಸಾಮಾನ್ಯವಾಗಿ ನಾವು ಸ್ಕೂಲಲ್ಲೆಲ್ಲ ಓದಿ SURYA Surya.
ನನ್ಗೆ ಗೊತ್ತಿಲ್ಲ ಅವರು ಹಿರಿಯರು ಏನು ಮಾಡಿಸಿದ್ರು ಅಂತ, ಬಟ್ ಮೋಸ್ಟ್ಲಿ ನ್ಯೂಮರಾಲಜಿ ಇರಬೇಕು, ಐ ಸೇರಿಸ್ಕೊಂಡು.
ಹ್ಞೂ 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 Correct ಹಂಗಾರೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಏನಾಗಿಲ್ಲ.
it's S ಸೂರ್ಯಾನೇ, SURIYA. ಪರ್ಫೆಕ್ಟ್ ಆಗಿದೆ.
ಹೌದಾ?
ಇನ್ನೊಂದ್ಸಲ ಝೂಮ್ ಹಾಕೊಂಬಿಡಿ,
ಹ್ಞೂ ರಾಗ ಆರ್ಟ್ಸ್ HSR layout ಮತ್ತು ಜಯನಗರಲ್ಲಿದೆ, ವಿಸಿಟ್ ಮಾಡಿ.
ನಿಮ್ಮದು ಒಂದು ಹಾಕೊಳ್ಳಿ. ನಾವು ಎಲ್ಲ ಆ್ಯಂಗಲ್ನ ಕೊಡ್ತೀವಿ ನಾವು.
ತಂಜಾವೂರ್ ಪೇಂಟಿಂಗ್ಸು, ಎತ್ನಿಕ್ ಹ್ಯಾಂಡಿಕ್ರಾಫ್ಟ್ಸು, ಸುಮಾರು ಗಿಫ್ಟ್ ಐಟಮ್ಸ್ ಎಲ್ಲ ಇದೆ.
ಹಾಕೊಂಡ್ರಾ? ಏ very nice, I really like it.
ಖುಷಿ ಆದರೆ ಸಾಕು.
ತುಂಬ ಖುಷಿ ಆಯಿತು. ಬೆಡ್ರೂಮ್ ಡೋರಲ್ಲಿ ಹಾಕೊಂಡ್ರೆ ಹೆಂಡತಿ ಹೋಗಿತ್ತು.
ಓ, ಬೆಡ್ರೂಮಲ್ಲಿ Vijay Surya ರೂಮ್ ಆಗ್ಬಿಡ್ತದ.
ಅದು ಬದಲು ನನ್ನ ಕಾರ್ಗೆ ಹಾಕ್ಬೋದು ಅಷ್ಟೇ.
ಹ್ಞೂ ಹಾಂ,
ಇಲ್ಲ, no, it's very nice. Thank you so much. Thank you Keerthi.
thank you, ಒಳ್ಳೇದಾಗಲಿ.
ಎಲ್ಲ ಊಫಿ, ಎಲ್ಲ ಊಫಿ. It is not the gift, it is the quality of the gift and intention.
ಹ್ಞೂ
Thank you Raga Arts, thank you so much.
Okay,
Thank you for this wonderful gift. ನಮ್ಮ ಮನೆ ಇದಕ್ಕೆ ಮ್ಯಾಚ್ ಆಗತ್ತೆ ಇದು ಥೀಮ್.
ಹೌದು. ಹ್ಞೂ ನೋಡಿದೆ, ಅದಕ್ಕೆ ಮಾಡಿಸಿದ್ದು.
ನಮ್ಮ ಸ್ವಲ್ಪ ಎತ್ನಿಕ್ ನಮ್ಮ ಮನೆ ಒಳಗೆ ನೋಡಿಲ್ದೆ.
ಹ್ಞೂ ಅವತ್ತು ಇವ್ರ ಮನೆಗೆ ಕರೆದಿದ್ರು, ಕಾಫಿ ಕೊಟ್ಟರು, ನಂಗೆ ಸಖತ್ ಇಷ್ಟ ಆಯಿತು. ಅವತ್ತೇ ಅಂದ್ಕೊಂಡೆ ನಾನು ಫಿಲ್ಟರ್ ಕಾಫಿ ಇವ್ರಿಗೆ ಇಷ್ಟ ಆಗತ್ತೆ ಅಂತ ಅಂದ್ಬಿಟ್ಟು ನಾನು ಪಾಕಶಾಲಾ ಸೆಲೆಕ್ಟ್ ಮಾಡಿ. ಏಯ್ ಬೈ, ಸೊ ಭಾಳ ಭಾಳ ಖುಷಿ ಆಯಿತು.
ಕ್ಷಮಿಸಿ.
ಇವರೇ ಕೈಯಾರೆ ಮಾಡಿದ ಕಾಫಿ, ಆವಾಗ ಗೊತ್ತಾಯ್ತು ನಂಗೆ ಇವ್ರ ಕಾಫಿ ಟೇಸ್ಟ್ ಎಷ್ಟಿದೆ ಅಂತ ಅಂದ್ಬಿಟ್ಟು.
ವೆರಿ ಯಂಗ್.
ನಮಗೆ ಗಿಫ್ಟ್ ಕೊಟ್ಟ ಮೇಲೆ ಹೇಗಿದೆ, ಹೇಗೆ ಅನ್ನಿಸ್ತು ಕಾರ್ಯಕ್ರಮ ಅಂತ ಕೇಳೋ ಅಭ್ಯಾಸ. ಯಾಕಂದರೆ ಗಿಫ್ಟ್ ಕೊಟ್ಟ ಮೇಲೆ ಒಂಚೂರು ಖುಷಿಯಾಗಿರ್ತಾರೆ, ಒಳ್ಳೇದು ಹೇಳ್ತಾರೆ ಅಂತ.
ಗೊತ್ತಾಯ್ತು, ಗಿಫ್ಟು ತುಂಬ ಚೆನ್ನಾಗಿದೆ, ಬಟ್ ಕಾರ್ಯಕ್ರಮ ಓಕೆ.
ಹ್ಞೂ ಹಾಂ
ಏನೋ ಯಾವ ಕ್ಲಿನಿಕ್ ಯಾವ ರೋಗನೂ ವಾಸಿ ಆಗಿಲ್ಲ ಅನ್ಸುತ್ತೆ ನನಗೆ.
ಹ್ಞೂ ಹ್ಞೂ
ಚೆಕಪ್ ಮಾಡ್ತೀರಾ ಚೆನ್ನಾಗಿ?
ಹ್ಞೂ
ಚೆಕಪ್ ಮಾಡ್ಕೊಂಡು ಬರ್ತೀರಾ?
ಹೌದಾ?
ಟ್ರೀಟ್ಮೆಂಟ್ ಅವಾಗವಾಗ ಕೊಡ್ತೀರಾ?
ಇನ್ನೊಂದ್ಸಲಿ ಬರ್ತೀರಾ ENT clinic ಬೇಕಾದ್ರೆ?
ಖಂಡಿತ ಇಲ್ಲ, ಸಾಕು.
ಗುಡ್.
ಅಂದರೆ
ಇಷ್ಟು ಇಷ್ಟು ಬೋಲ್ಡ್ ಆದರೆ ಸಾಕು ನಮ್ಮ ಚಾನಲ್ಗೆ ಬಂದು ಇಷ್ಟು ಎಕ್ಸ್ಟ್ರೋವರ್ಟ್ ಆಗಬೇಕು ಜನ ಅನ್ನೋದೇ ನನ್ನ ಉದ್ದೇಶ.
ಇಲ್ಲ,
ನಿಮ್ಮನ್ನು ನಾನು ಕರೆಯಲ್ಲ, ಅದು ಬೇರೆ ವಿಷಯ.
ಆ ಒಂದು ಮಹಾನ್ ಸಾಹಸ, ಧೈರ್ಯ ನನಗಿಲ್ಲ, ಆ ಸಾಹಸ ಮಾಡಕ್ ಹೋಗಲ್ಲ ನಾನು. ಯಾಕಂದ್ರೆ ಪರಶುರಾಮಕ್ಕೆ ಆಗುತ್ತೋ ಅಲ್ವೋ ಗೊತ್ತಿಲ್ಲ. ಮತ್ತೆ
ನಾನು ಅಷ್ಟೇ ಒಂದು ತಪ್ಪನ್ನ ಒಂದೇ ಸಲ ಮಾಡೋದು, ಮತ್ತೆ ಮತ್ತೆ ಕರೆಯಲ್ಲ. ಸೊ ಅದು ಏನಂದ್ರೆ ಗೊತ್ತಿಲ್ಲದೆ ಮಾಡಿದ್ರೆ ತಪ್ಪು ಅಂತಾರೆ, ಗೊತ್ತಿದ್ದು ಮಾಡಿದ್ರೆ ಅದನ್ನ ಅಪರಾಧ.
ಅಪರಾಧ ಖಂಡಿತ.
ಸೊ ಒಂದ್ಸಲಿ ಸಾಕು ಅಂತ ಅನ್ನಿಸ್ತು ನನಗೆ.
Mutual is feeling, feeling is mutual.
So ನೀವು ನೋಡಿರೋದ Vijay Surya ಅವರನ್ನ, ಅವರು ಹೇಗಿರ್ತಾರೋ ಹಾಗೆ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಬೇಕು ಅನ್ನೋದೇ ಈ ಕಾರ್ಯಕ್ರಮದ ಉದ್ದೇಶ ಆಗಿತ್ತು.
Thank you.
ಇದು ಪ್ಯೂರ್ಲಿ candid conversation. ಇದರಲ್ಲಿ ಯಾರನ್ನು
ಏನಿಲ್ವೋ ಅದನ್ನ ಕೂಡ ಪ್ರೆಸೆಂಟ್ ಮಾಡ್ಬೇಕನ್ನೋ ಒಂದು ಉದ್ದೇಶ ಇತ್ತು.
ಇವರು ಒಳ್ಳೆತನ, ಇವರೆಷ್ಟು ವೆರಿ ಅಂಡರ್ ಗ್ರೌಂಡ್ ಟು earth ಅಂತ ತೋರಿಸ್ಬೇಕಾಗಿತ್ತು ನಾವು.
ಎಲ್ಲರೂ ಹೆಂಗೆ ಅಂಡರ್ಗ್ರೌಂಡ್ ಅಲ್ಲಿ ಮೇಂಟೈನ್ ಮಾಡ್ತಾರಂತ ತೋರಿಸ್ಬೇಕಾಗಿತ್ತು.
ಸೊ ಇವರು ಸಿನಿಮಾದಲ್ಲಿ ಸೀರಿಯಲಲ್ಲಿ ಮಾತ್ರ ಫ್ಲೈಓವರ್ ಮೇಲೆ ಓಡಾಡ್ತಿರ್ತಾರೆ, ಬಟ್ ನಿಜ ಜೀವನದಲ್ಲಿ he is very down to earth, underground to earth.
underground, silent, ಯಾರ ಸವಾಸಕ್ಕೂ ಹೋಗಲ್ಲ.
ಹೌದು.
ಅವ್ರಾಯ್ತು, ಅವ್ರ ಜೀವನ ಆಯ್ತು, ಅವ್ರ ಸಂಸಾರ ಆಯ್ತು, ಅವ್ರ ಫ್ಯಾಮಿಲಿ ಆಯ್ತು.
ಸೊ ಹಾಗಾಗಿ ಇವ್ರಿಗೆ ಯಾವುದೇ ಕಾಂಟ್ರವರ್ಸಿಗಳಾಗಿಲ್ಲ, ಇನ್ನು ಆಗದೇ ಇರಲಿ ಅಂತ ನಾವು ವಿಶ್ ಮಾಡ್ತೀವಿ.
ಟಚ್ ವುಡ್. ಇದು ಟೆಲಿಕಾಸ್ಟ್ ಆದ್ಮೇಲೆ ಕೂಡ ಆಗದೆ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಈ 2024 ಇವ್ರಿಗೆ ತುಂಬ ಚೆನ್ನಾಗಿರಲಿ. ಆಲ್ರೆಡಿ 2 ಪ್ರೂವ್ ಮಾಡಿದ್ದಾರೆ ಸೀರಿಯಲ್ಲು. ಇನ್ನೂ ಪ್ರಾಜೆಕ್ಟ್ಗಳು ಸಿಗಲಿ, ದೊಡ್ಡ ದೊಡ್ಡ ಸಿನಿಮಾಗಳು ಸಿಗಲಿ.
Thank you, thank you, thank you, thank you,
ವರ್ಷಕ್ಕೆ 2 ಹಿಟ್ ಮೂವಿ ಸಿಗಲಿ ಇವ್ರಿಗೆ.
thank you.
ಮತ್ತು ಕಿರುತೆರೆಯಲ್ಲಿ ಎಷ್ಟು ಮಿಂಚಿದಾರೋ ದೊಡ್ಡ ಬೆಳ್ಳಿ ತೆರೆಯಲ್ಲೂ ಅಷ್ಟೇ ದೊಡ್ಡದಾಗಿ ಮಿಂಚಿ ಹೆಸರು ಮಾಡಲಿ. ಸೊ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.
Keerthi ENT clinic visit ಮಾಡ್ತೀರಿ, ಮನ್ಸಿಗೆ ಒಳ್ಳೇದು, ಆತ್ಮಕ್ಕೆ ತೃಪ್ತಿ, ದೇಹಕ್ಕೆ ವ್ಯಾಯಾಮ,
ದೇಹಕ್ಕೆ ತಂಪು, ಹೀಟ್ ಆಗಿದ್ದವರ keerthi ent clinic ನೋಡಿ.
ತಂಪು. ಇಲ್ಲ, ಸಾಕು ಸಾಕು. ನಮಸ್ತೆ, ನಮಸ್ತೆ, thank you ವೀಕ್ಷಕರೇ. ನನ್ನಿಂದ ತಪ್ಪಾಗಿದ್ರೆ ಕ್ಷಮಿಸಿ, ಚಿಕ್ಕವನು ಹೊಟ್ಟೆಗೆ ಹಾಕೊಂಬಿಡಿ ಏನಾದರೂ ನಿಮ್ಮ ಮನ್ಸಿಗೆ ನೋವಾಗಿದ್ರೆ. Thank you so much, take care.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.